ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಶ್ರೀಕೃಷ್ಣ ಜನ್ಮಾಷ್ಟಮಿ ಎರಡು ಸಾವಿರದ ಇಪ್ಪತ್ತೈದು ಇಸ್ಕಾನ್ ದೇವಾಲಯ, ಜಯನಗರ, ಮೈಸೂರು. ಅಂತರಾಷ್ಟ್ರೀಯ ಕೃಷ್ಣ ಪ್ರಜ್ಞಾ ಸಂಘ ಇಸ್ಕಾನ್ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದನೇ ಶುಕ್ರವಾರ ಮತ್ತು ಹದಿನಾರನೇ ಶನಿವಾರದಂದು ಮೈಸೂರು ಜಯನಗರ ಹದಿನೆಂಟನೇ ಕ್ರಾಸ್ನ ತನ್ನ ಕೇಂದ್ರದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಭಕ್ತಿಯಿಂದ ಆಚರಿಸುತ್ತಿದ್ದಾರೆ. ಆಗಸ್ಟ್ ಹದಿನೈದರಂದು ಬೆಳಗ್ಗೆ ಏಳು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಮತ್ತು ಆಗಸ್ಟ್ ಹದಿನಾರರಂದು ಬೆಳಗ್ಗೆ ಏಳು ಮೂವತ್ತರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ಕಾರ್ಯಕ್ರಮಗಳು ನಡೆಯಲಿವೆ. ಇಸ್ಕಾನ್ ಮೈಸೂರಿನ ದೇವರಾದ ಶ್ರೀಕೃಷ್ಣ ಬಲರಾಮರನ್ನು ಈ ವಿಶೇಷ ಹಬ್ಬದ ನಿಮಿತ್ತ ಅದ್ಭುತವಾಗಿ ಅಲಂಕರಿಸಲಾಗುತ್ತಿದೆ. ಜನ್ಮಾಷ್ಟಮಿ ಹಬ್ಬದ ವಿಶೇಷ ಆಕರ್ಷಣೆ ಎಂದರೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನಾರರ ಶನಿವಾರ ರಾತ್ರಿ ಹತ್ತು ಗಂಟೆಗೆ ಪ್ರಾರಂಭವಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಮತ್ತು ಹರಿನಾಮ ಸಂಕೀರ್ತನೆಯೊಂದಿಗೆ ಮುಕ್ತಾಯಗೊಳ್ಳುವ ಶ್ರೀಕೃಷ್ಣ ಬಲರಾಮರ ಮಹಾಭಿಷೇಕ. ಇದು ಶ್ರೀಕೃಷ್ಣನ ಅವತಾರ ಕ್ಷಣಕ್ಕೆ ಅನುಗುಣವಾಗಿರುತ್ತದೆ ಎಂದು ತಿಳಿಸಲಾಯಿತು.
ನಮ್ಮ ದೇವಸ್ಥಾನದ ಅಧ್ಯಕ್ಷ, ಟೆಂಪಲ್ ಪ್ರೆಸಿಡೆಂಟ್ ಶಿವಕೃಷ್ಣ ಸ್ವಾಮೀಜಿ ಅಂತ.
ಏನದು In which English Kannada is uh, Sri Krishna Janmashtami celebrated very grand manner.
English ಕನ್ನಡನ?
ತುಂಬ ವಿಜೃಂಭಣೆಯಿಂದ ನಾವು ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತೇವೆ. ಈ ಜನ್ಮಾಷ್ಟಮಿಯ ಹಿನ್ನೆಲೆ ಅಂದರೆ ನಮ್ಮ ಇಡೀ ಶಾಸ್ತ್ರಗಳಲ್ಲಿ ಕೃಷ್ಣನ ಬಗ್ಗೆ ಬಹಳ ವಿವರವಾಗಿ ಕೊಟ್ಟಿರೋದು ಶ್ರೀಮದ್ ಭಾಗವತದಲ್ಲಿ. ಭಾಗವತದಲ್ಲಿ ಅದು ತುಂಬ ದೊಡ್ಡ ಗ್ರಂಥ, ಹದಿನೆಂಟು ಸಾವಿರ ಶ್ಲೋಕಗಳಿದೆ. ಅದರಲ್ಲಿ ಹನ್ನೆರಡು ಸ್ಕಂದ ಅಂತ. ಆ ಹನ್ನೆರಡು ಸ್ಕಂದಗಳಲ್ಲಿ ತುಂಬ ದೊಡ್ಡ ಸ್ಕಂದ ಅಂದರೆ ಹತ್ತನೇ ಸ್ಕಂದ, ದಶಮ ಸ್ಕಂದ. ದಶಮ ಸ್ಕಂದದಲ್ಲಿ ತೊಂಬತ್ತು ಅಧ್ಯಾಯಗಳಿದೆ. ತೊಂಬತ್ತು ಅಧ್ಯಾಯಗಳು ಅಂದರೆ ಕೃಷ್ಣನ ಲೀಲೆಯನ್ನು ಬಹಳ ವಿವರವಾಗಿ ಭಾಗವತದಲ್ಲಿ ಕೊಟ್ಟಿದೆ. ಅದಕ್ಕೆ ನಮ್ಮೊಬ್ಬರು ಆಚಾರ್ಯರು ಹೇಳ್ತಾರೆ, ಈ ಕೃಷ್ಣನ ಬಗ್ಗೆ ಅಲ್ಲಿ ಎಷ್ಟು ವಿವರವಾಗಿ ಕೊಟ್ಟಿದೆ ಅಂದರೆ ಅದಕ್ಕೆ ಆ ಭಾಗವತಕ್ಕೆ ಇನ್ನೊಂದು ಹೆಸರು ಕೃಷ್ಣ ಸಂಹಿತ. ಸಂಹಿತ ಅಂದರೆ ವೈದಿಕ ಗ್ರಂಥ. ಕೃಷ್ಣನ ಬಗ್ಗೆ ಬಹಳ ವಿವರವಾಗಿ ಕೊಟ್ಟಿರುವಂತಹ ಯಾವ ವೈದಿಕ ಗ್ರಂಥ ಅಂದರೆ ಭಾಗವತ. ಆ ದಶಮಸ್ಕಂದದಲ್ಲಿ ಕೃಷ್ಣನ ಅನೇಕ ಲೀಲೆಗಳ ವರ್ಣನೆ ಇದೆ. ಕೃಷ್ಣ ನೂರಿಪ್ಪತ್ತೈದು ವರ್ಷ ಇಲ್ಲಿ ಲೀಲೆಯನ್ನು ನಡೆಸಿದ್ದು ಈ ಭೂಮಿ ಮೇಲೆ. ಅದು ವಿಶೇಷವಾಗಿ ಅವನ ಜನ್ಮಲೀಲೆ ಅದು ಆಗಿದ್ದು ಮಥುರೆಯಲ್ಲಿ, ಕಂಸನ ಸೆರೆಮನೆಯಲ್ಲಿ. ಅದಾದಮೇಲೆ ವೃಂದಾವನ ಲೀಲೆ, ಬಾಲಲೀಲೆ, ಆಮೇಲೆ ಯೌವನದಲ್ಲಿ ಅವನು ಮಥುರೆ ಮಥುರೆಗೆ ಹೊರಟೋಗ್ಬಿಟ್ಟು ಮಥುರಾ ಲೀಲ, ಅದಾದಮೇಲೆ ದ್ವಾರಕಾ ಲೀಲ, ಅರಸನಾಗಿ ದ್ವಾರಕೆಯನ್ನು ಆಳ್ತಾ ಇದ್ದ. That is the final pastimes, Dwarka Leela. ಇದು ಇಷ್ಟುವೇ ವಿವರವಾಗಿ ಭಾಗವತದಲ್ಲಿ ಕೊಟ್ಟಿದೆ. ಅದರಲ್ಲಿ ಜನ್ಮಲೀಲ ಬಹಳ ಮುಖ್ಯ. ಕೃಷ್ಣ ಅವನ ಜನ್ಮ ದಿವ್ಯವಾದತು ಅಂತ ಭಗವದ್ಗೀತೆಯಲ್ಲಿ ಹೇಳಿದೆ. ಜನ್ಮ ಕರ್ಮ ಚ ಮೇ ದಿವ್ಯಂ. ಅದು ಏನು ದಿವ್ಯ ಅಂದ್ರೆ ಏನರ್ಥ ಅಂದರೆ, ಸಾಮಾನ್ಯ ಜನ ನಾವು ಯಾವ ಥರ ಜನ್ಮ ತಗೋತೀವಿ ಆ ಥರ ಕೃಷ್ಣ ಜನ್ಮ ತಗೊಳ್ಳೋದಿಲ್ಲ. ನಾವು ನಮ್ಮ ತಂದೆ ತಾಯಿನ ಆಯ್ಕೆ ಮಾಡೋದಿಲ್ಲ. ಕೃಷ್ಣ ಅವನ ತಂದೆ ತಾಯಿನ ಆಯ್ಕೆ ಮಾಡ್ತಾನೆ. ಅವನು ತನ್ನ ಭಕ್ತರ ಮಗನಾಗಿ ಹುಟ್ಟುತ್ತಾನೆ. ಆ ಭಕ್ತರು ಕೂಡ ಅವನ ಧಾಮದಿಂದ ಬರ್ತಾರೆ ಇಲ್ಲಿಗೆ. ಆ ಲೀಲೆಯಲ್ಲಿ ಭಾಗವಹಿಸಲಿಕ್ಕೆ, ತಂದೆ ತಾಯಿಯ ಪಾತ್ರ ವಹಿಸಲಿಕ್ಕೆ ಅವನ ಭಕ್ತರೇ ಬರ್ತಾರೆ.
ಮತ್ತು ಅವನು ಸಹ ಆ ಧಾಮದಿಂದ ಬರ್ತಾನೆ, ಇಲ್ಲಿಗೆ ಬರ್ತಾನೆ. ಅವತಾರ ಅಂದರೆ ಇಳಿದು ಬರ್ತಾನೆ ನಮ್ಮ ಜಗತ್ತಿಗೆ. ಅವತಾರ ಅಂದರೆ ಅದೇ ಅರ್ಥ, ಲಿಟ್ರಲ್ ಮೀನಿಂಗ್. ಸೊ ಅವನು ತನ್ನ ತಂದೆ ತಾಯಿಯನ್ನು ಆಯ್ಕೆ ಮಾಡ್ತಾನೆ. ವಸುದೇವ ದೇವಕಿಯರನ್ನ ಅವನು ತಂದೆ ತಾಯಿಗೆ ಆಯ್ಕೆ ಮಾಡ್ತಾನೆ. ಮತ್ತೆ ಅವನು ಜನಿಸುವುದು ಅವನು ಯಾವ ಗಳಿಗೆನಲ್ಲಿ ಬರಬೇಕೋ ಆ ಗಳಿಗೆನಲ್ಲಿ ಬರ್ತಾನೆ. ನಮಗೆಲ್ಲ ಕರ್ಮಾನುಸಾರ ನಾವು ಯಾವ ಟೈಮ್ನಲ್ಲಿ ಜನ್ಮ ತಗೋಬೇಕು ನಾವು ತಗೊಳ್ಳೇಬೇಕು. ನಾವು ಅದಕ್ಕೆ ಆಯ್ಕೆ ಮಾಡುವ ಹಾಗಿಲ್ಲ. ಕೃಷ್ಣ ಆಯ್ಕೆ ಮಾಡ್ತಾನೆ ಯಾವ ಸಮಯದಲ್ಲಿ ಬರಬೇಕು ಅಂತ. ಮತ್ತು ಕೃಷ್ಣನ ಭಕ್ತರು ಕೃಷ್ಣನ ಜನ್ಮಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಅವ ಅವತಾರಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಸೊ ಆ ಪ್ರಾರ್ಥನೆ ಯಾವ ರೀತಿ ಅವ್ರು ಮಾಡ್ತಾರೋ ಅದ್ರ ಪ್ರಕಾರ ಅವರ ಪ್ರಾರ್ಥನೆಯನ್ನು ಪೂರೈಸ್ಕೊಳ್ಳಿಕ್ಕೆ ಕೃಷ್ಣ ಬರ್ತಾನೆ. ಅದಕ್ಕೆ ಅನೇಕ ಕಾರಣಗಳಿದೆ ಯಾಕೆ ಕೃಷ್ಣ ಅವತರಿಸಿದ ಅಂತ. ಆದರೆ ಮುಖ್ಯವಾದ ಕಾರಣ, ಅತ್ಯಂತ ರಹಸ್ಯವಾದ ಕಾರಣ ಅಂದರೆ ತನ್ನ ವೃಂದಾವನ ಲೀಲೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಕೃಷ್ಣ ಬಂದಿದ್ದು ಇಲ್ಲಿಗೆ. ಆ ವೃಂದಾವನ ಲೀಲೆಯ ಮಹತ್ವ ಏನು? ವೃಂದಾವನ ಲೀಲೆ ನಮಗೆ ತಿಳಿಸುತ್ತೆ ನಾವೆಲ್ಲರೂ ಕೃಷ್ಣನ ಜೊತೆ ಒಂದು ಸಂಬಂಧ ಹೊಂದಿದ್ದೇವೆ. ಪ್ರತಿಯೊಂದು ಜೀವಿ, ಜೀವಾತ್ಮ, ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿ, ಪಕ್ಷಿ, ಗಿಡ, ಮರ, ಕ್ರಿಮಿ, ಕೀಟ, ಎಲ್ಲ ಜೀವಿಗಳು ಯಾವುದೇ ದೇಹದಲ್ಲಿರಲಿ, ಎಲ್ಲ ಆತ್ಮ, ಎಲ್ಲ ದೇಹ ಅಲ್ಲ. ಮತ್ತು ಎಲ್ಲರಿಗೂ ಕೃಷ್ಣನ ಜೊತೆ ಒಂದು ಪ್ರೇಮದ ಸಂಬಂಧ ಇದೆ. ಆ ಪ್ರೇಮದ ಸಂಬಂಧ ಇರೋದ್ರಿಂದ ಕೃಷ್ಣ ಇಂಥ ಜೀವಿಗಳಿಂದ ಅಗಲಿದ್ದಾನೆ. ನಾವು ಅವನಿಂದ ಅಗಲಿದ್ದೇವೆ, ಅವನು ನಮ್ಮಿಂದ ಅಗಲಿಲ್ಲ. ಸೊ ನಮ್ಮ ಸ್ವಾತಂತ್ರ್ಯವಾಗಿ ಸ್ವತಂತ್ರವಾಗಿ ನಾವು ಇಲ್ಲಿ ಭೋಗಿಸ್ಬೇಕು ಅಂತ ಬಂದಿದ್ದೇವೆ, ಇಲ್ಲಿ ಅದಕ್ಕೋಸ್ಕರ ಬಂದಿದ್ದೇವೆ. ಅವನ ಜೊತೆ ನಮಗೆ ಯಾವಾಗಲೂ ಆನಂದಮಯ, ಜ್ಞಾನಪೂರ್ಣ ಮತ್ತು ಶಾಶ್ವತವಾದ ಜೀವನ ಇದೆ ಅಲ್ಲಿ ಅವನ ಧಾಮದಲ್ಲಿ. ಆದರೆ ನಾವು ಸೆಪರೇಟಾಗಿ, ಪ್ರತ್ಯೇಕವಾಗಿ, ಸ್ವತಂತ್ರವಾಗಿ ನಾವು ನಮ್ಮ ಇಚ್ಛೆಯಂತೆ ಭೋಗಿಸ್ಬೇಕು. ಅವನ ಸಹವಾಸ ನಮಗೆ ಬೇಡ ಅನ್ನುವ ಒಂದು ನಮ್ಮ ಇಚ್ಛೆಯನ್ನು ಪೂರೈಸ್ಕೊಳ್ಳಿಕ್ಕೆ ಈ ಇಡೀ ಜಗತ್ತಿನ ಸೃಷ್ಟಿ. ಆದರೆ ನಮ್ಮಿಂದ ಕೃಷ್ಣ ಬೇರೆ ಇರೋಕ್ಕಾಗಲ್ಲ, ದೂರ ಇರೋಕ್ಕಾಗಲ್ಲ. ತಂದೆ ತಾಯಿ ಒಂದು ಮಗು ತಪ್ಪೋಗ್ಬಿಟ್ರೆ, ಕಳ್ಕೊಂಡ್ ಕಳ್ಕೊಂಬಿಟ್ರೆ ಎಷ್ಟೋರು ಆತಂಕದಿಂದ ಆ ಮಗುನ ಹುಡುಕ್ತಾ ಇರ್ತಾರೆ. ಕೃಷ್ಣಂಗೆ ಹುಡುಕ್ಬೇಕಾಗಿಲ್ಲ, ಅವ್ನಿಗೆ ಗೊತ್ತು ಇಲ್ಲಿದ್ದೇವೆ ಅಂತ ನಾವು. ಆದರೆ ಕೃಷ್ಣ ನಾವು ಎಲ್ಲಿವರೆಗೆ ಅವನ ಹತ್ರ ವಾಪಸ್ ಹೋಗ್ಬೇಕು ಅಂತ ಇಚ್ಛಿಸುವುದಿಲ್ವೋ ಅಲ್ಲಿವರೆಗೆ ಅವನು ನಮ್ಮ ಸ್ವಾತಂತ್ರ್ಯವನ್ನು ಅವನು ಇದು ಮಾಡೋದಿಲ್ಲ. ಸೊ ಜೀವಾತ್ಮ ಅಂದರೆ ಸ್ವಾತಂತ್ರ್ಯ ಬಹಳ ಮುಖ್ಯ, free will. So that is the nature of love. ಪ್ರೇಮದ ಲಕ್ಷಣ ಏನು? ಕೃಷ್ಣ ನಮ್ಮನ್ನು ಪ್ರೀತಿಸ್ತಾನೆ, ನಾವು ಕೃಷ್ಣನ ಪ್ರೀತಿಸಬೇಕು ನಮ್ಮ ಸ್ವಇಚ್ಛೆಯಿಂದ. ಪ್ರೇಮ ಅನ್ನೋದು ಅದು you cannot force, you should love me ಅಂತ. I love you, you should love me ಇಲ್ಲ. I love you but you should also out of your own free will you should love me. ಅದಕ್ಕೆ ಪ್ರೇಮ ಅಂತ. ಸೊ ಪ್ರೇಮದ ಸಂಬಂಧ ಇದೆ ನಮಗೆ. ಕೃಷ್ಣ ಅದಕ್ಕೆ ಭಗವದ್ಗೀತೆ ಬಂದು ಉಪದೇಶ ಮಾಡ್ತಾನೆ. ಭಗವದ್ಗೀತೆ ಹೇಳ್ತಾನೆ, ನೀವೆಲ್ಲ ನಮ್ಮವರು, ಸರ್ವಭೂತ ಸುಹೃದಂ ಸರ್ವಭೂತಾನಾಂ, ನಾ ಎಲ್ಲರಿಗೆ ಎಲ್ಲರಿಗಿಂತ ನಾನು ಅತ್ಯಂತ ಪರಮ ಹಿತೈಷಿ ಪ್ರತಿಯೊಂದು ಜೀವಿಯ. ಅದು ನನ್ನನ್ನು ಮರ್ತಿದ್ದಾರೆ, ಅದಕ್ಕೆ ಇಲ್ಲಿದ್ದಾರೆ. ನನ್ನ ಸ್ಮರಣೆ ತಂದುಕೊಡ್ಲಿಕ್ಕೆ ನಾನು ಬೇಕಾದಷ್ಟು ವ್ಯವಸ್ಥೆ ಮಾಡಿದ್ದೇನೆ ಈ ಜಗತ್ತಿನಲ್ಲಿ. ಆ ಜಗತ್ ಎಲ್ಲ ವ್ಯವಸ್ಥೆಗಳನ್ನು ವೇದ ಸಾಹಿತ್ಯದಲ್ಲಿ ವಿಸ್ತಾರವಾಗಿ ಹೇಳಿದೆ. ಅದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಕೃಷ್ಣ ತನ್ನ ವೃಂದಾವನ ಲೀಲೆಯನ್ನು ಮಾಡ್ತು ಪ್ರದರ್ಶನ ಮಾಡಿ. ವೃಂದಾವನದ ಮಹತ್ವ ಏನು? ವೃಂದಾವನದಲ್ಲಿ ಕೇವಲ ಅವನ ಭಕ್ತರು ಕೇವಲ ಮನುಷ್ಯ ಶರೀರದಲ್ಲಿರೋರು ಮಾತ್ರ ಅಲ್ಲ, ಹುಡುಗ ಹುಡುಗಿಯರು ಅಥವಾ ಮಹಿಳೆಯರು ಅಥವಾ ಪುರುಷರು ಆ ಥರ ಅಲ್ಲ. ಪ್ರತಿಯೊಂದು ಪ್ರಾಣಿ, ಪ್ರತಿಯೊಂದು ಪಕ್ಷಿ, ಪ್ರತಿಯೊಂದು ಕ್ರಿಮಿ ಕೀಟ, ಭೂಮಿ, ನದಿ ಎಲ್ಲರೂ ಕೃಷ್ಣನ ಭಕ್ತರೇ. ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಕೃಷ್ಣನ ಸೇವೆ ಸಲ್ಲಿಸ್ತಾರೆ, ಕೃಷ್ಣನ ಪ್ರೀತಿಸ್ತಾರೆ, ಕೃಷ್ಣನ ಸಂತ ಆನಂದಕ್ಕೋಸ್ಕರ ಅವ್ರು ಎಲ್ಲ ತರಹದ ಸೇವೆ ಮಾಡ್ತಾರೆ. ಕೃಷ್ಣನು ತನ್ನ ಭಕ್ತರ ಸೇವೆ ಮಾಡ್ತಾನೆ. ಕೃಷ್ಣನ್ಗೆ ಭಕ್ತರ ಸಂತೋಷ ಮುಖ್ಯ. ಈ ಬೆಳಗ್ಗೆ ಏಳುವರೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ ದರ್ಶನ ಇದೆ. ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಒಂಬತ್ತುವರೆಗೆ ಮುಖ್ಯ ಅಭಿಷೇಕ ಇರುತ್ತೆ. ಆಮೇಲೆ ದಿನಪೂರ್ತಿ ಇಲ್ಲಿ ಭಕ್ತರಿಗೆ ಒಂದು ಹರಿನಾಮ ಮಂಟಪ ಅಂತಿದೆ. ಅಲ್ಲಿ ಹರೇ ಕೃಷ್ಣ ಮಂತ್ರ ಹೇಗೆ ಜಪ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಎಲ್ರಿಗೂ ಬಂದವ್ರಿಗೆಲ್ಲ ಅವಕಾಶ ಇದೆ. ಮತ್ತು ಸಂಗೀತ ಸೇವೆ ನಡೀತಾ ಇದೆ ಇದರಲ್ಲಿ. ವೈ ಸಂಗೀತ ಸೇವೆ ಸ್ಟಾಪ್ ನಾವು
No, no. One more batch is shifting instruments.
batch okay. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಐದು ಗಂಟೆವರೆಗೆ ಸಂಗೀತ ಸೇವೆ ಇದೆ. ಮತ್ತು ಏಳು ಗಂಟೆ ಏಳು ಗಂಟೆ ಏಳುವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಅದು ಹರಿನಾಮ ಮಂಟಪದಲ್ಲಿ ಎಲ್ಲರಿಗೂ ಜಪ ಮಾಡಲಿಕ್ಕೆ ಅವಕಾಶ ಹೇಳ್ಕೊಡ್ತೀವಿ, ಜಪ ಹೇಗೆ ಮಾಡೋದು ಅಂತ. ಭಕ್ತಿಯ ಅತ್ಯಂತ ಸರಳವಾದ ವಿಧಾನ ಏನಂದರೆ, ಈ ನಾಲ್ಗೆ ಕೊಟ್ಟಿದ್ದಾನೆ ದೇವರು. ಆ ನಾಲ್ಗೆನ ಉಪಯೋಗಿಸಿ ನಾವು ಏನೇನೆಲ್ಲ ಮಾತಾಡಬಹುದು. ಆ ಹರೇ ಕೃಷ್ಣ ಮಂತ್ರವನ್ನು ನಾವು ಸುಮ್ಮನೆ ಉಚ್ಚಾರಣೆ ಮಾಡಿ ಹೇಳಿದರೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ನಮ್ಮ ಜೀವನ ಉದ್ಧಾರ ಆಗುತ್ತೆ. ಇನ್ನೇನೂ ಮಾಡೋಕ್ಕಾಗಿಲ್ಲ ನಮಗೆ. ಅತ್ಯಂತ ಸರಳವಾದ, ಯಾರು ಬೇಕಿದ್ರೂ ಹೇಳ್ಬೋದು, ಮಗು ಆಗಲಿ, ಹಿರಿಯರಾಗಲಿ, ಭಾರತೀಯರಾಗಲಿ, ವಿದೇಶಿದವರಾಗಲಿ, ನಮ್ ನಂಬಿಕೆ ಇರೋರಿಲಾಗಲಿ, ನಮ್ ನಂಬಿಲ್ಲದೆ ಇರೋರಾಗಲಿ, ಯಾರು ಹೇಳಿದ್ರು ಅವ್ರಿಗೆ ಅದರಿಂದ ಅದರಿಂದ ಒಳ್ಳೆಯದಾಗುತ್ತೆ. ದರ್ಶನ ಬಂದವರಿಗೆಲ್ಲ ಪ್ರತಿಯೊಬ್ಬರಿಗೆ ದರ್ಶನ, ಪ್ರಸಾದ ಪ್ರಸಾದ ವಿನಿಯೋಗ ಸುಮಾರು ಐವತ್ತು ಸಾವಿರ ಜನಕ್ಕೆ ಏರ್ಪಾಡು ಮಾಡಿದ್ದೀವಿ. ಐವತ್ತು ಸಾವಿರ ಜನ ನಾವು ಎರಡು ದಿನ ಯಾಕೆ ಮಾಡ್ತೀವಿ ಅಂದರೆ, ಈ ಬೇರೆ ಬೇರೆ ಪಂಕ್ ಪಂಚಾಂಗದ ಪ್ರಕಾರ ಕೆಲವರಿಗೆ ನಿನ್ನೆ, ಕೆಲವರಿಗೆ ಇವತ್ತು, ನಮಗೆ ಇವತ್ತು.
ಸೊ ಇವತ್ತು
ಆದ್ರೂ ಅವ್ರಿಗೂ ಅನುಕೂಲ, ಅವ್ರಿಗೂ ಅವಕಾಶ. ಅವ್ರು ಬಂದರೆ ಮತ್ತೇನು ಏರ್ಪಾಡಿಲ್ಲ ಅಂದರೆ ಅವ್ರಿಗೆ ತುಂಬ ಡಿಸಪಾಯಿಂಟ್ ಆಗುತ್ತಲ್ಲ. ಅದಕ್ಕೆ ಎರಡು ಎರಡು ದಿನ ಏರ್ಪಾಡು.
ಸುಮಾರು ಎಷ್ಟು?
ಅವರಿಗೆ ಹನ್ನೆರಡು ಗಂಟೆ ಮಧ್ಯರಾತ್ರಿ. ಕೃಷ್ಣ ಹುಟ್ಟಿದ್ದೇ ಮಧ್ಯರಾತ್ರಿ, ಅದಕ್ಕೆ ಮಹಾಮಂಗಳಾರತಿ ಮಧ್ಯರಾತ್ರಿ ಮಾಡ್ತಾ ಇರೋದು. ಬಂದಿರಲ್ಲ ಹೋದ ಸರಿ, ಇವತ್ತು ಈ ಸರಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಐವತ್ತು ಸಾವಿರ.
ಮೂವತ್ತೈದು.
ಮಧ್ಯರಾತ್ರಿ
ಎಲಾಬ್ರೇಟ್ ಕ್ಯೂ ಮ್ಯಾನೇಜ್ಮೆಂಟ್ ಇದೆ. ಸೊ ಹಾಗೆ ಈ ಕೃಷ್ಣ ಜನ್ಮಾಷ್ಟಮಿಯ ಮಹತ್ವ ಏನಂದರೆ, ನಮ್ಗೆಲ್ಲರಿಗೂ ಕೃಷ್ಣನ ಜೊತೆ ಸಂಬಂಧ ಇದೆ.
ಅಂದ್ರೆ ಇತ್ತೀಚೆಗೆ
ಆ ನಂಬಿಕೆಯ ವಿಷಯ ಅಲ್ಲ, it is a eternal fact, it's a permanent fact. So ನಾವು ಅದನ್ನು ಮರ್ತಿದ್ದೇವೆ. ಹೇಗೆ ಒಂದು ಮಗು ತಂದೆ ತಾಯಿಯಿಂದ ಬೇರೆ ಆಗ್ಬಿಟ್ರೆ ಸಣ್ಣ ವಯಸ್ಸಿನಲ್ಲಿ, ಅದಕ್ಕೆ ಗೊತ್ತಿಲ್ಲ ತಂದೆ ತಾಯಿ ಯಾರು ಅಂತ. ಅದಕ್ಕೆ ಯಾರು ಹೇಳೋರು ತಂದೆ ತಾಯಿ ಯಾರು ಅಂತ, ಯಾರಿಗೆ ಗೊತ್ತೋ ಈ ಮಗು ಕಳೆದೋಗ್ಬಿಟ್ಟಿದೆ, ಮತ್ತು ತಂದೆನೂ ಪರಿಚಯ ಅಥವಾ ತಂದೆ ತಾಯಿ ಪರಿಚಯ, ಮಗುನೂ ಪರಿಚಯ, ಅಂಥವ್ರು ಮಾತ್ರ ಹೇಳ್ಬೋದು. ಅಂಥವ್ರು ಯಾರು ನಮಗೆ ಕೃಷ್ಣನ ಬಗ್ಗೆ ಹೇಳೋರು ಅಂದರೆ ಕೃಷ್ಣನೇ ಹೇಳ್ತಾನೆ ನಮಗೆ. ಕೃಷ್ಣನೇ ಅವತ ಅವತರಿಸ್ತಾನೆ ಬೇರೆ ಬೇರೆ ಅವತಾರಗಳಲ್ಲಿ, ಅವನು ನಮಗೆ ತಿಳಿಸ್ಕೊಡ್ತಾನೆ. ಮತ್ತು ಅವನ ಭಕ್ತರು ಅವನ ಧಾಮದಿಂದ ಬರ್ತಾರೆ, ಅವರು ಸಹ ಈ ಪ್ರಚಾರ ಮಾಡ್ತಾರೆ.
ಓಕೆ
ತುಳಸಿ ಪೂಜೆ ಮಾಡಲಿಲ್ಲ ಪೂಜೆ ಅಪೂರ್ಣ ಅಂತಲ್ಲ, ಕರೆಕ್ಟ್ ಅಲ್ಲ, ಅದು ಅದು ಸರಿಯಲ್ಲ. But Tulasi is a very dear devotee of Krishna. ಆಕೆಯ ಮಹಿಮೆ ಅಂದರೆ ಒಂದು ಗಿಡದ ರೂಪದಲ್ಲಿ ಆಕೆ ಅವತರಿಸಿದ್ದಾಳೆ ಇಲ್ಲಿಗೆ. ಈಗ ಎಲ್ಲಿ ಬೇಕಿದ್ರೂ ಗಿಡ ಬೆಳಿಬೋದು ಅಲ್ವಾ? ಆ ತುಳಸಿ ಗಿಡ ರೂಪದಲ್ಲಿ ನಾವು ತುಳಸಿಯ ಪೂಜೆ ಮಾಡ್ಬೋದು, ತುಳಸಿಯ ದರ್ಶನ ಮಾಡ್ಬೋದು, ತುಳಸಿಯ ಎಲೆಯನ್ನು ಭಗವಂತನಿಗೆ ಅರ್ಪಿಸ್ಬೋದು. ಕೃಷ್ಣನಿಗೆ ತುಂಬ ಪ್ರಿಯವಾದದ್ದು ತುಳಸಿ, ಆಕೆ ಅವನ ಪ್ರಿಯ ಭಕ್ತೆ. ಆ ತುಳಸಿ ದಳವನ್ನು ಅರ್ಪಣೆ ಮಾಡ್ಬೋದು. ಆ ತುಳಸಿ ದಳವನ್ನು ನಾವು ಭಗವಂತನಿಗೆ ಅರ್ಪಿಸಿ ಅದನ್ನು ಸೇವನೆ ಮಾಡ್ಬೋದು. ಆ ರೀತಿ ಎಲ್ಲ ನಾವು ಏನು ಮಾಡಿದ್ರೂ ನಮಗೆ ಭಕ್ತಿನಲ್ಲಿ ಭಾಳ ಸುಲಭವಾಗಿ ಪ್ರಗತಿ ಮಾಡಲಿಕ್ಕೆ ಸಾಧ್ಯ. ಯಾವ ದೊಡ್ಡ ವ್ರತ ಮಾಡಬೇಕಾಗಿಲ್ಲ, ಯಾವ ತಪಸ್ಸು ಮಾಡಬೇಕಾಗಿಲ್ಲ ಎಂಥದ್ದು. ಅತ್ಯಂತ ಸುಲಭವಾದ ರೂಪದಲ್ಲಿ ಭಕ್ತಿ ಮಾಡಲಿಕ್ಕೆ ತುಳಸಿ ನಮಗೆ ಆ ರೂಪದಲ್ಲಿ ಆವಿರ್ ಆವಿರ್ಭವಿಸಿದ್ದಾಳೆ. ಅವಳ ಪ್ರದಕ್ಷಿಣೆ ಮಾಡಿದ್ರೆ ನಮ್ಮ ಜನ್ಮ ಜನ್ಮಾಂತರಗಳ ಕೋಟಿ ಕೋಟಿಗಟ್ಟಲೆ ಪಾಪಗಳು ನಾಶವಾಗುತ್ತೆ. ಮೂರು ಸರಿ ಸುತ್ತ ಹೋದರೆ, ಪ್ರದಕ್ಷಿಣೆ ಮಾಡಿದರೆ, ತುಳಸಿ ತುಳಸಿಯ ದರ್ಶನ ಮಾಡಿದರೆ ನಾವು ನಮ್ದೆಲ್ಲ ಪಾಪಗಳು ತೊಳೆದು ಹೋಗುತ್ತೆ.
ಆ ತುಳಸಿ ಆರತಿ
ಆರತಿ ವಿಶೇಷವಾದ ತುಳಸಿ ಆರತಿ.
ಸೇವೆ ಕೂಡ ಇವತ್ತು.
ಬರುವಂತ
ನಾಮವನ್ನು ನಿಮ್ಮ ನಾಲ್ಗೆಯನ್ನು ಉಪಯೋಗಿಸಿ ಹೇಳಿ, ನೂರೆಂಟು ಬಾರಿ ಈ ಹರೇ ಕೃಷ್ಣ ಮಂತ್ರನ ಹೇಳಿ ನಿಮ್ಮ ಜನ ಜನ ಜೀವನ ಸಾರ್ಥಕವಾಗುತ್ತೆ. ಏನೂ ಮಾಡಬೇಕಾಗಿಲ್ಲ, ಅತ್ಯಂತ ಸರಳವಾದದ್ದು. ಬೇಕಾದಷ್ಟು ಬೇರೆ ಎಲ್ಲ ಮಾಡ್ಬೋದು, ಆದರೆ ಇದು ಬಹಳ ಸುಲಭ. ಇದಕ್ಕಿಂತ ಸುಲಭವಾದ ಇನ್ನೇನಿಲ್ಲ. ನಮ್ಮ ಆಚಾರ್ಯರು ಶುರು ಮಾಡಿದ್ದು ಈ ಸಂಸ್ಥೆನ ಅಮೆರಿಕಾನಲ್ಲಿ ಒಂದು ಪಬ್ಲಿಕ್ ಪಾರ್ಕಲ್ಲಿ ಕೂತ್ಕೊಂಡು ಮೂರು ಗಂಟೆ ಕಾಲ, ಎರಡು ಗಂಟೆ ಮಧ್ಯಾಹ್ನದಿಂದ ಸಂಜೆ ಐದು ಗಂಟೆವರೆಗೆ ಸಂಕೀ ಕೀರ್ತನೆ ಮಾಡಿದ್ದು, ಹರೇ ಕೃಷ್ಣ ಮಂತ್ರ ಕೀರ್ತನೆ ಮಾಡಿದ್ದು. ಕೆಲವು ಯುವಕರು ಯುವತಿಯರು ಎಲ್ಲ ಸುತ್ತುವರೆದಿದ್ದು ಜನರಲ್ಲಿ ಅವ್ರನ್ನ ಹಿಂಬಾಲಿಸ್ಕೊಂಡು ಹೋದರು. ಅವರು ಐದು ಗಂಟೆ ಮುಗಿದ ಮೇಲೆ ಅವರು ಫ್ರೆಂಡ್ ಜೊತೆ ಯಾರು ಇರ್ತಿದ್ರು ಅಲ್ಲಿ ಅಲ್ಲಿ ಯೋಗ ಟೀಚರು ಡಾಕ್ಟರ್ ಮಿಶ್ರಾ ಅಂತ ಅವ್ರ ಜೊತೆ ಇರ್ತಿದ್ರು. ಅವರು ಹಿಂಬಾಲಿಸ್ಕೊಂಡು ಹೋದರು. ಅವ್ರು ಕೇಳಿದ್ರು, ಸ್ವಾಮೀಜಿ ಟೀಚರ್ಸ್ ಯೋಗ. ಅವ್ರಿಗೆ ಯೋಗದ ಏನು ಇದಿದೆಯೋ ಅವ್ರು ಹೇಳಿದ್ರು, you come to my place, I teach you ಅಂತ. ಏನು ಹೇಳ್ಕೊಟ್ರು? ಹರೇ ಕೃಷ್ಣ ಮಂತ್ರವನ್ನು ಮೊದಲು ನೀವು ಉಚ್ಚಾರಣೆ ಮಾಡಿ ದಿನ ನೂರೆಂಟು ಬಾರಿ ಹೇಳಿ ಸಾಕು. ಇಷ್ಟೇ ಹೇಳ್ಕೊಟ್ಟಿದ್ದವರು. ಅಲ್ಲಿಂದ ಶುರುವಾಯಿತು ಇಸ್ಕಾನ್ ಸಂಸ್ಥೆ, ಅಲ್ಲಿಂದ ಶುರುವಾಯಿತು. ಅವರು ಹನ್ ಹನ್ನೊಂದು ವರ್ಷದಲ್ಲಿ ನೂರೆಂಟು ದೇವಾಲಯಗಳನ್ನು ನಿರ್ಮಾಣ ನಿರ್ಮಾಣ ಮಾಡಿ ಹತ್ತು ಸಾವಿರ ದೀಕ್ಷಿತ ಭಕ್ತರನ್ನು ಮಾಡಿ, ಮತ್ತು ಲಕ್ಷಾಂತರ ಕೋಟ್ಯಾಂತರ ಜನ ಅವರ ಟೀಚಿಂಗ್ಸ್ನ ಫಾಲೋ ಮಾಡ್ತಾರೆ ಟು ಸಮ್ ಎಕ್ಸ್ಟೆಂಟ್. ಅದನ್ನು ಪೂರ್ತಿ ಸಂಸ್ಥೆ ಶುರು ಮಾಡಿದ್ದು ಅಲ್ಲಿಂದಾನೆ. ಸೊ ಜಸ್ಟ್ ಹರೇ ಕೃಷ್ಣ ಮಂತ್ರದಿಂದ ಅವ್ರು ಕೇಳಿದ್ರು, ನೀವೇನು ತಂದಿದ್ದೀರಾ ನಮ್ಮ ಅಮೆರಿಕಾಗೆ ಅಂದರೆ, ನಾನು ಹರೇ ಕೃಷ್ಣ ಮಂತ್ರವನ್ನು ತಂದಿದ್ದೀನಿ ಅಷ್ಟೇ. ಅದರಿಂದನೇ ಶುರುವಾಗಿದ್ದು ನಮ್ಮ ಸಂಸ್ಥೆ. ಹರೇ ಕೃಷ್ಣ ಮೂವ್ಮೆಂಟ್ ಅಂತ ನಮ್ಮ ಸಂಸ್ಥೆಯನ್ನು ಕರೀತಾರೆ, ಹರೇ ಕೃಷ್ಣ ಮೂವ್ಮೆಂಟ್ ಅಂತ.
ಇನ್ನ ಪಕ್ಕದ ಯಾವಾಗ?
ಈ ಅದರಲ್ಲಿ ಎರಡು ಫೇಸ್ನಲ್ಲಿ ದೇವಸ್ಥಾನ, ಒಂದು ಚಿಕ್ಕ ದೇವಸ್ಥಾನ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಮುಂದಿರೋದು ಬೆಳಕು ದೇವಸ್ಥಾನ, ಹಿಂದಿರೋದು ರಾಧಾಕೃಷ್ಣ ದೇವಸ್ಥಾನ.
ಹ್ಮ್ ಹ್ಮ್
ಈ ಅನಂತ ಪದ್ಮನಾಭ ದೇವ ಸ್ವಾಮಿ ದೇವಸ್ಥಾನ ಇನ್ನು ಎರಡು ವರ್ಷದಲ್ಲಿ ರೆಡಿ ಆಗುತ್ತೆ.
ಅಂದ್ರೆ ಇಲ್ಲಿರೋ ಮೂರ್ತಿನ ಅಲ್ಲಿಗೆ ಪ್ರತಿಷ್ಠಾಪನೆ ಮಾಡ್ತೀರಾ?
ಇಲ್ಲಿರೋ ಮೂರ್ತಿ ಟೆಂಪ್ರರಿ ಇಲ್ಲಿಗೆ ಹೋಗುತ್ತೆ, ಫೈನಲಿ ಅಲ್ಲಿಗೆ ಬರುತ್ತೆ.
ಹ್ಮ್.